ನಮಸ್ತೆ ವೀಕ್ಷಕರೇ, ಓಂ ಶಂ ಶನೈಶ್ಚರಾಯ ನಮಃ. ಸೊ ಇವತ್ತು ನಾನು ವಿಶೇಷವಾಗಿರುವಂತಹ ಒಂದು ಆ, ಮಾಲೆಯನ್ನು ತಂದಿದ್ದೀನಿ, ಕರುಂಗಲಿ ಮಾಲಾ ಅಂತ ಹೇಳಿ. ಈಗ ಮುಂಬರುವಂತಹ ಶನಿ ಜಯಂತಿ, ಶನೈಶ್ವರನ ಜಯಂತಿ ಆರನೇ ತಾರೀಕು ಜೂನ್. ಅಕಸ್ಮಾತ್ ಮಿಸ್ ಆಯಿತು, ನಾವು ಶನೈಶ್ವರ ಜಯಂತಿಯಲ್ಲಿ ಮಾಡ್ಲಿಕ್ಕಾಗ್ಲಿಲ್ಲ, ಪ್ರತಿ ಶನಿವಾರ ತಪ್ಪದೆ ನಿಮ್ಮ ಲೈಫಲ್ಲಿ ಯಾರ್ಯಾರಿಗೆಲ್ಲ ಸಾಡೆ ಸಾತಿ ನಡೀತಾ ಇದೆ ಅಥವಾ ಯಾರ್ಯಾರಿಗೆಲ್ಲ ಆ, ಶನಿ ಮಹಾದಶ ನಡೀತಾ ಇದೆ, ಏನೇ ಪ್ರಾಬ್ಲಮ್ ಇರಲಿ ಲೈಫಲ್ಲಿ, ಜಾಬ್ ಪ್ರಾಬ್ಲಮ್ ಇದೆಯಾ ಅಥವಾ ನಿಮಗೆ ಕೆರಿಯರ್ ಪ್ರಾಬ್ಲಮ್ ಇದೆಯಾ, ಜಾಬ್ ಸಿಗ್ತಾ ಇಲ್ವಾ ಅಥವಾ ಕೆರಿಯರ್ ಬೇರೆ ಕಡೆ ಮೂವ್ ಆಗೋಕ್ಕಾಗ್ತಾ ಇಲ್ಲ, ಮಕ್ಕಳ ಎಜುಕೇಷನ್ ಸಮಸ್ಯೆ ಇದೆ, ಪ್ರತಿಯೊಂದಕ್ಕೂ ಸಹ ನೀವು ಈ ಒಂದು ಮೇಯ್ನಾಗಿ ಕಣ್ಣು ದೃಷ್ಟಿ ಇದೆ ಮೇಡಮ್, ತುಂಬ ಪ್ರಾಬ್ಲಮ್ ಇದೆ, ಏನಾದರೂ ಒಂದು ನಾವು ಮಾಡ್ಲಿಕ್ಕಂತ ಆಚೆ ಹೋಗ್ತೀವಿ, ಕಣ್ಣು ದೃಷ್ಟಿ ಆಗುತ್ತೆ. ಕರುಂಗಲಿ ಮಾಲಾ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಇದನ್ನ ನೀವು ಹಾಕೊಳ್ಬಹುದು. ಮತ್ತೆ ಮುಖ್ಯವಾಗಿ ಓಂ ಶಂ ಶನೇಶ್ವರಾಯ ನಮಃ ಈ ಒಂದು ಮಂತ್ರನ ನೀವು ಪ್ರತಿದಿನ ಏಯ್ಟೀನ್ ಟೈಮ್ಸ್ ಒನ್ ಏಯ್ಟ್ ಹದಿನೆಂಟು ಸಲ ನೀವು ಜಪ ಮಾಡಿ ಈ ಮಾಲೆಯನ್ನು ನೀವು ಹಾಕೊಳ್ಳುವಂಥದ್ದು. ಜಪ ಮಾಡಬೇಕು, ಹಾಕೊಂಡು ಹದಿನೆಂಟು ಸಲ ಹೇಳ್.